ನಮಗೆ ಒಂದಿನ ಕೇಳ್ತೀನಿ ನಮಗೆ ಮೊನ್ನೆ ಒಂದಿನ ಕೊಡ್ಲೇ ಇಲ್ಲ ಅವರು ಅಧಿಕಾರಿಗಳು ಬಂದಿದ್ದಾರೆ ಕ್ರಮ ತಗೊಂಡ್ರೆ ಸಾವಿರ ಅಂತ ಹೇಳ್ತಾರೆ ನಿಮ್ಮ ಮೇಲೆ ನೀವು ಬೇರೆ ಅವರ ಕರಾವಳಿ ಇರುತ್ತೆ ಆಡಳಿತ ಅಂದ ಇದ್ದು ನೀವೇ ಬಿಜೆಪಿ ಆಡಳಿತ ಇದ್ದದ್ದು ಏನಾಯ್ತು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ನಮ್ಮ ಹೆಣ್ಮಕ್ಕಳು ನಮ್ಮ ಮಹಿಳೆಯರು ನಿಮಗೆ ಹಾಕಿದಂತ ಶಾಪ ಇದೆ ಇಲ್ಲ ದಿನ ನೆಲಕಾಯಿ ಹಾಕಿದಿನ ಇನ್ನ ತಿಂದು ಹೋಗ್ತಾರೆ ನೆನಪಿಡಿ ಇವತ್ತಿಗೂ ಕೂಡ ನಮ್ಮ ಹೆಣ್ಣು ಮಕ್ಕಳ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಶಾಪ ನಿಮಗೆ ತಟ್ಟದ ಹೋಗುದಿಲ್ಲ ನೀವೆಲ್ಲಿದ್ದೀರಿ ಮೇಯರ್ ಸುಧೀರ್ ಶೆಟ್ಟಿ ನೀವೆಲ್ಲಿದ್ದೀರಿ ಎಲ್ಲಿದ್ದೀರಿ ನೀವು ಜಾಲಿ ಟ್ರಿಪ್ ಮಾಡ್ಲಿಕ್ಕೆ ಕಿರ್ಗಾಡ್ಲಿಕ್ಕೆ ಹೋಗಿದ್ದೀರಿ ಚಕ್ರಂದಾಡ್ಲಿಕ್ಕೆ ಹೋಗಿದ್ದೀರಿ ನೀವು ಕಲ್ಲ ನನ್ನ ಮಕ್ಕಳು ನೀವು ಹೋಗಿದ್ದೀರಿ ಕೋಪ ಬರುತ್ತೆ ಈ ನಮೂನೆಯಾಗಿ ಚಕ್ರದಾಟ್ಲಿಕ್ಕೆ ಹೋಗಿ ಅಧಿಕಾರಿಗಳನ್ನ ಚೂ ಬಿಟ್ಟು ನಮ್ಮ ಬಡಪಾಯಿ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ನೀವು ದಾಳಿ ಮಾಡ್ತಾ ಇದ್ದೀರಿ ನಾನ್ ಕೇಳ್ತೇನೆ ನೋಡಿ ಐದು ದಿವಸದ ದಾಳಿ ನಿನ್ನೆ ದಾಳಿ ಮಾಡಿದಾಗ ಇದರ ಒಳಗಡೆ ನಿನ್ನ ಅಮ್ಮನ ಜನಕ್ಕಿಲ್ಲ ನಾವು ನಾವು ಕೇಳಬೇಕಾಗುತ್ತೆ ಇವತ್ತು ವೇದ ವ್ಯಾಸ ಕಾಮತ ಯಾವ ಏನು ಗುಡ್ಡ ಕುಸಿತದಲ್ಲಿ ಮಣ್ಣಿನ ಒಳಗಡೆ ಹುದುಗಿ ಹೋಗಿದಾನೆ ವೇದವ್ಯಾಸ ಕಾಮತ ನಿನಗೆ ಕಣ್ಣು ಕಾಣೋದಿಲ್ವಾ ನಿನ್ನ ಅಮ್ಮಂದಿರಿಗೆ ಎಲ್ಲ ಕೊಟ್ಟಿದ್ದೀಯ ಇಲ್ಲಿ ನಮ್ಮ ಬಡಪಾಯಿಗಳನ್ನ ಬೀದಿ ಬದಿ ವ್ಯಾಪಾರ ಮಾಡ್ತೀರಾ ಪೊಲೀಸರನ್ನ ಎದುರು ಬಿಟ್ಟು ನೀವು ಚಂದ ನೋಡ್ತಿದ್ರಿ ನಾವು ಬಿಡೋದಿಲ್ಲ ಬಿಡೋದಿಲ್ಲ ನಮಗೂ ಗೊತ್ತಿದೆ ಯಾಕಂತ ಹೇಳಿದ್ರಿ ಹದಿಮೂರು ವರ್ಷದ ಹಿಂದೆ ಈ ನಮೂನೆಯ ಏನು ಅನ್ಯಾಯಗಳನ್ನ ಮಾಡಿದಾಗ ಅದರ ವಿರುದ್ಧ ನಾವು ಹೋರಾಟ ಮಾಡಿದವರು ನೀವು ಏನ್ ಮಾಡ್ತೀರಾ ಕೊಂಡೋಗಿ ಸ್ಟೇಷನ್ ಇಡ್ತೀರಿ ಅದು ಬಿಟ್ಟರೆ ಜೈಲಿಗೆ ಹಾಕ್ತೀರಿ ಮತ್ತೇನು ಮಾಡ್ತೀರಾ ಎದೆಗೆ ಗುಂಡಿಟ್ಟು ಸಾಯಿಸ್ತೀರಾ ಅದಕ್ಕೂ ರೆಡಿ ನಾವು ಅದಕ್ಕೂ ರೆಡಿ ಹೇಳಿದ್ರೆ ನಾವು ನಿಮ್ಮ ಪೊಲೀಸರು ಇದಕ್ಕೆ ಬಗ್ಗೋರಲ್ಲ ನೀವು ಏನು ಅವರನ್ನು ತೋರಿಸಿ ನಮ್ಮನ್ನ ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ರಿ ಅದು ನಿಮ್ಮ ಕನಸಿನ ಮಾತು ಆಗೋದಿಲ್ಲ ತಾಕತ್ತಿದ್ರೆ ಆನಂದರವರೇ ನೀವು ಎಂತ ಎಂತ ನಾಲಯಕ್ ಎಂತ ಅಯೋಗ್ಯ ಕಮಿಷನರ್ ಮೊನ್ನೆ ಎರಡು ದಿವಸದ ದಾಳಿ ಆದ ನಂತರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಕಚೇರಿಗೆ ಬರಬೇಕಾದ್ರೆ ಪೊಲೀಸ್ ಬೇಕು ಎಂತ ಅಯೋಗ್ಯ ಮಗ ಅವರ ಕಚೇರಿಗೆ ಬರಬೇಕಾದ್ರೆ ಪೊಲೀಸ್ ಬೇಕು ಎದುರುಗಡೆ ಡಿ ಸಿ ಪಿ ಹಿಂದುಗಡೆ ಎ ಸಿ ಪಿ ಅವರನ್ನು ಇಟ್ಕೊಂಡು ಅಲ್ಲಿ ಕಮಿಷನರ್ ಚೇಂಬರ್ ಹೊರಗಡೆ ಬಹಿರಂಗವಾಗಿ ಹೇಳ್ದಾನೆ ಏನು ನಾವು ದಾಳಿಯನ್ನು ನಿಲ್ಲಿಸ್ತೀವಿ ನೋಡಿ ಪೊಲೀಸರು ಸಾಕ್ಷಿದ್ದಾರೆ ಎ ಸಿ ಪಿ ಸಾಕ್ಷಿ ಸಾಕ್ಷಿದ್ದಾರೆ ಬರು ದಿವಸ ಕಳ್ಳರಾಗೆ ಮತ್ತೆ ದಾಳಿ ಶುರು ಮಾಡಿದ್ದಾರೆ ಇವತ್ತು ಐದನೇ ದಿವಸ ಐದನೇ ದಿವಸ ಯಾಕಂದ್ರೆ ನಾವು ಕಳ್ಳತನ ಮಾಡಿಲ್ಲ ನಾವು ತಂದೆ ನಡೆಸೋರಲ್ಲ ನಾವು ಪ್ರಾಮಾಣಿಕವಾಗಿ ಬದುಕು ಸಾಗಿಸೋರು ನಮ್ಮ ಮೇಲೆ ನಿಮ್ಮ ಪೌರುಷವನ್ನು ತೋರಿಸಿರಲ್ಲ ನಾವು ಬಿಡೋದಿಲ್ಲ ಆದ್ರಿಂದ ಬೀದಿ ಬದಿ ವ್ಯಾಪಾರಸ್ಥರನ್ನ ಕೈ ಮಾಡಿದರೆ ನಿಮ್ಮ ಸಂತಾನ ನಿರ್ಸಂಟರ್ ಆಗುತ್ತೆ ನೀವು ಮಣ್ಣು ತಿಂದು ಹೋಗ್ತೀರಿ ಗೊತ್ತಿರಲಿ ಆದ್ರಿಂದ ನಮ್ಮ ಬಡಪಾಯಿಗಳ ಈ ಹೋರಾಟ ಮುಂದುವರಿಯುತ್ತೆ ನಿಮ್ಗೆ ತಾಕತ್ತಿದೆ ಅದನ್ನು ನಿಲ್ಲಿಸಿ ದಾಳಿ ನಿಲ್ಲಿಸಿ ಏನು ನೀವು ಟೌನ್ ವೆನ್ನಿಂಗ್ ಕಮಿಟಿ ಆ ಸಭೆಯನ್ನು ಕರೆಯಿರಿ ನಿಮ್ಮ ತಪ್ಪನ್ನು ಮರೆಮಾಚಿ ನಮ್ಮ ಮೇಲೆ ನೀವು ಗೂಬೆ ಕೂರಿಸ್ತಾ ಇದ್ದೀರಿ ಎಷ್ಟು ರಸ್ತೆಗಳಲ್ಲಿ ಅಕ್ರಮ ಕಟ್ಟಡಗಳಿಲ್ಲ ಎಷ್ಟು ರಸ್ತೆಗಳಲ್ಲಿ ನಿಮ್ಮ ಅವ್ರದ್ದು ಅಂಗಡಿಗಳಿಲ್ಲ ಅದನ್ನು ಮುಟ್ಟಲಿಕ್ಕೆ ನಿಮಗೆ ತಾಕತ್ತಿಲ್ಲ ಅದನ್ನು ಮುಟ್ಲಿಗೆ ನಿಮಗೆ ತಾಕತ್ತಿಲ್ಲ ಆದ್ದರಿಂದ ನೀವು ಪೊಲೀಸ್ನವರು ಅವರ ನಗರ ಪಾಲಿಕೆ ಅಧಿಕಾರಿಗಳಿಗೆ ಕರೆಸಿ ಇಲ್ಲದಿದ್ದರೆ ಏನು ಮಾಡಬೇಕಂತ ನಮ್ಗೆ ಗೊತ್ತಿದೆ ನಮಗೆ ಗೊತ್ತಿದೆ ನಾನು ಕಾವು ಕಾನೂನನ್ನು ಕೈಗೆತ್ತಿಕೊಳ್ಳುವರಲ್ಲ ಕಾನೂನಿಗೆ ಗೌರವ ಕೊಡುವವರು ಆ ಕಾರಣದಿಂದ ಬೀದಿ ಬದಿ ವ್ಯಾಪಾರಸ್ಥರು ಉಳಿದಿದ್ದಾರೆ ಮಂಗಳೂರಲ್ಲಿ ನಾವು ಕಾನೂನಿಗೆ ಗೌರವ ಕೊಡ್ತೀರಿ ಈ ದೇಶದ ಸಂವಿಧಾನಕ್ಕೆ ನಾವು ಗೌರವ ಕೊಡ್ತೇವೆ ಆದ್ದರಿಂದ ಬಂಧುಗಳೇ ನಾವು ನೀವು ಒಂಟಿ ಅಲ್ಲ ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಇದ್ದೀರಲ್ಲ ನೀವು ಒಂಟಿ ಅಲ್ಲ ಒಬ್ಬಂಟಿ ಅಲ್ಲ ನಿಮ್ಮ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ವಿಭಾಗದ ಜನರಿದ್ದಾರೆ ನೆನಪಿಟ್ಟುಕೊಳ್ಳಿ ಎಲ್ಲ ಜನರಿದ್ದಾರೆ ಮಧ್ಯ ಮಾರ್ಗದ ನೌಕರರು ಮಧ್ಯಮ ವರ್ಗದ ಜನ ತುಂಬ ನೋವಾಗಿದೆ ನೋಡಿ ಕಾನೂನಲ್ಲಿ ಇವರು ರೈಡ್ ಮಾಡಿ ವಸ್ತುಗಳನ್ನು ಕೊಂಡೋಗಿ ಮತ್ತೆ ವಾಪಸ್ ಕೊಡಲಿಕ್ಕೆ ಆದರೆ ಏನು ಮಾಡಿದರು ಎಲ್ಲ ಧ್ವಂಸ ಮಾಡಿದರು ಎಲ್ಲ ಧ್ವಂಸ ಮಾಡಿದ ಅರ್ಥ ಏನು ಏನು ಅರ್ಥ ಏನು ಸರ್ವಾಧಿಕಾರಿಗಳಿವರು ಏನು ಇದು ಗೂಂಡಾ ರಾಜ್ಯವಾ ಆದ್ದರಿಂದ ನಾವು ಇದನ್ನೆಲ್ಲ ಒಪ್ಪುವುದಿಲ್ಲ ಈ ಸಮಾಜಕ್ಕೆ ಈ ದೇಶದ ಆರ್ಥಿಕತೆಗೆ ಬೀದಿ ಬದಿ ವ್ಯಾಪಾರಸ್ಥರ ದೊಡ್ಡ ಕೊಡುಗೆ ಇದೆ ನಿಜವಾದ ದೇಶ ಪ್ರೇಮಿಗಳು ಬೀದಿ ಬದಿ ವ್ಯಾಪಾರಸ್ಥರು ಈ ದೇಶಕ್ಕಾಗಿ ಜನರಿಗಾಗಿ ದೊಡ್ಡ ಕೊಡುಗೆ ಕೊಟ್ಟಂಥವರು ಬೀದಿ ಬದಿ ವ್ಯಾಪಾರಸ್ಥರು ಯಾವತ್ತೂ ಮರೆಯಲ್ಲ ನಮ್ಮ ಸಮಾಜ ಆದ್ದರಿಂದ ಬಂಧುಗಳೇ ಈ ಹೋರಾಟ ಮುಂದುವರಿತೆ ಅವರು ನಮ್ಮ ಅಧಿಕಾರಿಗಳನ್ನು ತರಿಸಬೇಕು ಅದನ್ನು ತೆಗೆಸಬೇಕು ರೈಡನ್ನು ನಿಲ್ಲಿಸಬೇಕು ಟೌನ್ ಬೆಂಡಿಂಗ್ ಕಮಿಟಿ ಮೀಟಿಂಗನ್ನು ಕರೀಬೇಕು ಮತ್ತು ನಮಗೆ ವಸ್ತುಗಳನ್ನು ವಾಪಸ್ ಕೊಡಬೇಕು ಧ್ವಂಸ ಮಾಡಲಿಕ್ಕೆ ಪರಿಹಾರ ಕೊಡಬೇಕು ಇದು ನಮ್ಮ ಬೇಡಿಕೆ